ಆರ್ಯ ಜೊತೆ ಆರಾಧ್ಯ ಭಾಗ ಮೂರು. ಬೆಳಿಗ್ಗೆ ಎಂದಿನಂತೆ ಇಂದು ಕೂಡ ಬೇಗ ಎದ್ದು ಸ್ನಾನ ಮುಗಿಸಿ ಹೊರಗಡೆ ಬಂದ ಆರಾಧ್ಯ ಪೂಜೆ ಮುಗಿಸಿ ಅಡುಗೆ ಮನೆಗೆ ಬಂದಳು. ನಿನ್ನೆ ಅಮ್ಮ ಕಾಲ್ ಮಾಡಿ ಯಾವುದಾದರೂ ಸಿಹಿ ಮಾಡಲು ಹೇಳಿದ್ದರು. ಪ್ರಿಯಾ, ನಾನಿವತ್ತು ಸಿಹಿ ಮಾಡುತ್ತೇನೆ, ಹೋಳಿಗೆ ಮಾಡಬೇಕು ಎಂದುಕೊಂಡಿದ್ದೇನೆ, ಸಾಮಗ್ರಿಗಳು ಎಲ್ಲಿದೆ ಹೇಳು, ಆರಾಧ್ಯ ಹೇಳಿದಳು. ಸರಿ ಎಂದು ಅವರು ಹೇಳಿದ ಅಡುಗೆ ಸಾಮಗ್ರಿ ಕೊಡುತ್ತಿದ್ದಳು ಪ್ರಿಯಾ. ರಮ್ಯಾ, ಏನೇ ಈ ಪ್ರಿಯಾ ನಾವು ಕೊಟ್ಟಿರುವ ಅಡುಗೆ ಬಿಟ್ಟು ಬೇರೆ ಏನೋ ಮಾಡುತ್ತಿದ್ದಾಳೆ ಅನ್ನಿಸುತ್ತಿದೆ, ಘಮ ಘಮ ಸುವಾಸನೆ ಬರುತ್ತಿದೆ, ಮಂಜುಳಾ ಹೇಳಿದಳು. ಅಕ್ಕ ಬಾ, ಆ ಪ್ರಿಯಾಗೆ ಮಾಡ್ತೀನಿ, ನಾನು ಇವತ್ತು ಹೇಳಿದ ಅಡುಗೆ ಬಿಟ್ಟು ಬೇರೆ ಮಾಡ್ತಾ ಇದ್ದಾಳೆ, ಅವಳದ್ದು ಅತಿಯಾಗಿದೆ ಎಂದು ಗೊಣಗುತ್ತಾ ಅಡುಗೆ ಮನೆಗೆ ಬಂದರು. ಇಬ್ಬರಿಗೂ ಆಶ್ಚರ್ಯ ಆಯಿತು. ಓ, ಹೊಸ ಸೊಸೆ ಅಡುಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಅವಳ ಜಾಗ ಎಲ್ಲಿ ಎಂದು ಗೊತ್ತಾಗಿರಬೇಕು, ಮಂಜುಳಾ ನುಡಿದಳು. ಆರಾಧ್ಯ, ನೋಡು, ಈ ಮನೆಯಲ್ಲಿ ಎಲ್ಲ ಕೆಲಸ ಮಾಡಲು ಕೆಲಸದವರಿದ್ದಾರೆ, ನೀನ್ಯಾಕೆ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀಯಾ? ನಿಮ್ಮ ಮನೆ ಥರ ಅಲ್ಲ ಇಲ್ಲಿ, ಎಲ್ಲರಿಗೂ ಒಂದು ಸ್ಟೇಟಸ್ ಇದೆ, ವ್ಯಂಗ್ಯವಾಗಿ ನುಡಿದಳು ರಮ್ಯಾ. ಅಕ್ಕ, ಇದು ಸ್ಟೇಟಸ್ ಪ್ರಶ್ನೆ ಅಲ್ಲ, ಸಂಪ್ರದಾಯ. ಮದುವೆ ಆದ ಮೇಲೆ ಮನೆಯಲ್ಲಿ ಸಿಹಿ ಮಾಡಬೇಕು, ಅದಕ್ಕೆ ನಾನು ಸಿಹಿ ಮಾಡ್ತಾ ಇದ್ದೀನಿ ಅಷ್ಟೆ ಎಂದಳು ಆರಾಧ್ಯ. ಅಷ್ಟರಲ್ಲಿ ಮಕ್ಕಳೆಲ್ಲ ರೆಡಿಯಾಗಿ ಡೈನಿಂಗ್ ಹಾಲ್ಗೆ ಬಂದರು. ಗುಡ್ ಮಾರ್ನಿಂಗ್ ಚಿಕ್ಕಮ್ಮ, ನಿನ್ನೆ ನಿಮಗೆ ನಮ್ಮ ಇಂಟ್ರೋ ಮಾಡಿಸಿಕೊಳ್ಳಲು ಆಗಲಿಲ್ಲ. ನಾನು ಅಗಸ್ತ್ಯ, ನಾನು ಡಿಗ್ರಿ ಓದ್ತಾ ಇದ್ದೀನಿ. ಇವಳು ನನ್ನ ತಂಗಿ Sneha, second year P U C ಓದ್ತಾ ಇದ್ದಾಳೆ. ಇನ್ನು ಇವನು Alok, S S L C. ಇನ್ನು ಇವಳು ಸಿರಿ. ನಾವೆಲ್ಲರೂ ಆರ್ಯ ಚಿಕ್ಕು ಅಣ್ಣನ ಮಕ್ಕಳು. ಅವರ ಹಿಂದೆಯೇ ಮನೆಯ ಗಂಡಸರೆಲ್ಲರೂ ಬಂದರು. ಸರಿ ಎಂದು ಅವಳೇ ತಿಂಡಿ ಬಡಿಸಲು ಬಂದಳು. ಮೊದಲು ಎಲ್ಲರಿಗೂ ಹೋಳಿಗೆ ಬಡಿಸಲು ತಂದಳು. ಆರಾಧ್ಯ, ನಮ್ಮ ಮನೆಯಲ್ಲಿ ಯಾರೂ ಸಿಹಿ ತಿನ್ನಲ್ಲ, ರಮ್ಯಾ ಹೇಳಿದಳು. ಅಯ್ಯೋ ಯಾಕಮ್ಮ ರಮ್ಯಾ, ನನಗೆ ಇಷ್ಟ ಆರಾಧ್ಯ, ನನಗೆ ಬಡಿಸು ಎಂದರು ಹರ್ಷ, ತೇಜಸ್ವಿನಿ ಗಂಡ. ಚಿಕ್ಕಮ್ಮ, ನಮಗೂ ಕೂಡ ಎಂದು ಎಲ್ಲರೂ ತಿನ್ನುತ್ತಿರುವಾಗಲೇ ಆರ್ಯ ರೆಡಿಯಾಗಿ ಕೆಳಗಿಳಿದು ಬಂದ. ಮಕ್ಕಳಿಗೆ ವಿಶ್ ಮಾಡಿ ತಿಂಡಿ ತಿನ್ನಲು ಕುಳಿತ. ಬಾಸ್ ಬಾಸ್, ಎಂಥ ಅನ್ಯಾಯ ಇದು, ನನ್ನ ಬಿಟ್ಟು ನೀವು ಒಬ್ಬರೇ ಹೋಳಿಗೆ ತಿಂತಾ ಇದ್ದೀರಾ ಎಂದು ಒಳಗೆ ಬಂದವನೇ ಜಗ್ಗು, ಆರ್ಯ ಪಿ ಎ. ಅಲ್ಲ ಕಣೋ ಜಗ್ಗು, ನಮ್ಮನೇಲಿ ಹೋಳಿಗೆ ಎಂದು ನಿನಗೆ ಹೇಗೆ ಗೊತ್ತಾಯಿತು? ಹರ್ಷ ಕೇಳಿದರು. ಹೋಳಿಗೆ ಪರಿಮಳ ಅಲ್ಲಿಯವರೆಗೂ ಬರುತ್ತಿದೆ, ಯಾರೇ ಆದರೂ ಕಂಡು ಹಿಡಿಯುತ್ತಾರೆ ಮೇಡಮ್, ನನಗೂ ಕೊಡಿ ಮೊದಲು ಎಂದು ತಟ್ಟೆಗೆ ಬಡಿಸಿಕೊಂಡು ತಿನ್ನುತ್ತಿದ್ದ. ಪ್ರಿಯಾ, ತುಂಬ ಚೆನ್ನಾಗಿತ್ತು ಹೋಳಿಗೆ ಎಂದು ಮೆಚ್ಚುಗೆ ಕೊಟ್ಟು ಹೊರಟವನಿಗೆ, ಆರ್ಯ, ಇದು ಪ್ರಿಯ ಮಾಡಿದ್ದಲ್ಲ, ನಮ್ಮನೆ ಹೊಸ ಸೊಸೆ ಆರಾಧ್ಯ ತಟ್ಟನೆ ನುಡಿದರು ಹರ್ಷ.
ಅವರ ಮಾತಿಗೆ ಮುಷ್ಟಿ ಬಿಗಿ ಮಾಡಿ ಮುಖ ಗಂಟಿಕ್ಕಿ ಹೊರಟ. ಅಯ್ಯೋ ಬಾಸ್, ನಾನು ಬಂದೆ ಇರಿ, ಹೋಳಿಗೆ ತಿನ್ನಲು ಬಿಡಲ್ಲ ಈ ಬಾಸ್ ಎಂದು ಕೈಯಲ್ಲಿ ಒಂದು ಹೋಳಿಗೆ ಹಿಡಿದೇ ಓಡಿದ ಜಗ್ಗು. ಅವರ ಹಿಂದೆಯೇ ಮಕ್ಕಳು, ಗಂಡಸರು ಎಲ್ಲರೂ ಹೊರಟರು. ಆರಾಧ್ಯ ತಿಂಡಿ ತಿಂದು ರೂಮ್ಗೆ ಹೊರಟಳು. ತೇಜಸ್ವಿನಿ ಆಗ ತಾನೇ ರೆಡಿಯಾಗಿ ಕೆಳಗೆ ಬರುತ್ತಿದ್ದವರನ್ನು ಕಂಡು ಒಮ್ಮೆ ಮುಗುಳು ನಕ್ಕಿ ರೂಮ್ಗೆ ಹೋದಳು. ತೇಜಸ್ವಿನಿ ಕೆಳಗೆ ಬಂದಾಗ ಮಂಜುಳಾ, ರಮ್ಯಾ ನಡೆದದ್ದನ್ನೆಲ್ಲ ವಿವರಿಸಿದರು. ಭಾರಿ ಗಟ್ಟಿ ಇದ್ದಾಳೆ, ನೋಡೋಣ ಎಂದು ಸುಮ್ಮನೆ ಹೊರಟಳು. ಬೆಳಿಗ್ಗೆಯಿಂದ ರೂಮ್ನಲ್ಲೇ ಇದ್ದು ಬೇಸರವಾಗಿತ್ತು. ಹಾಗೆ ಗಾರ್ಡನ್ನಲ್ಲಿ ಸ್ವಲ್ಪ ಓಡಾಡೋಣ ಎಂದು ಕೆಳಗೆ ಬಂದಳು. ಹಚ್ಚ ಹಸರಿನಿಂದ ತುಂಬಿರುವ ಮರಗಿಡಗಳು, ಆ ಗಾರ್ಡನ್ ತುಂಬ ಬೆಳೆದಿರುವ ಮುದ್ದಾದ ಹೂಗಳು ಆ ಗಾರ್ಡನ್ಗೆ ಬೇರೆಯೇ ಮೆರಗನ್ನು ತಂದುಕೊಡ್ತಾ ಇತ್ತು. ಆಕಾಶದಲ್ಲಿ ಹಾರಾಡ್ತಾ ಇರೋ ಹಕ್ಕಿಗಳ ಚಿಲಿಪಿಲಿ ಸದ್ದು, ತಣ್ಣನೆ ಬೀಸ್ತಿರೋ ಗಾಳಿ ಪ್ರಕೃತಿ ಸೌಂದರ್ಯನ ಜಾಸ್ತಿ ಮಾಡ್ತಾ ಇತ್ತು. ಅಲ್ಲೇ ಇದ್ದ ಒಂದು ಮಂಟಪದಲ್ಲಿ ಹೋಗಿ ಕುಳಿತಳು. ಆರಾಧ್ಯ ಬಂದಿದ್ದನ್ನು ನೋಡಿ ಹಾಯ್ ಚಿಕ್ಕಮ್ಮ ಎಂದು ಅಲ್ಲೇ ಆಟವಾಡುತ್ತಿದ್ದ ಮಕ್ಕಳು ಅಲ್ಲಿಗೆ ಬಂದರು. ನಿಮ್ಮ ಗಾರ್ಡನ್ ತುಂಬ ಚೆನ್ನಾಗಿದೆ ಆರಾಧ್ಯ ಹೇಳಿದಳು. ಹ್ಞೂ, ನಮ್ಮ ಜನನಿ ಅಜ್ಜಿಗೆ ಗಾರ್ಡನಿಂಗ್ ತುಂಬ ಇಷ್ಟ. ಇದೆಲ್ಲ ಗಿಡ ಮರ ಪ್ರತಿಯೊಂದು ಅವರೇ ತರಿಸಿದ್ದು. ಈವಾಗ ಇದನ್ನೆಲ್ಲ ಚಿಕ್ಕುನೇ ನೋಡಿಕೊಳ್ತಾ ಇರೋದು. ಅವರು ಈ ಗಿಡ ಮರಗಳ ಜೊತೆ ಕೆಲವೊಮ್ಮೆ ಮಾತನಾಡುತ್ತಾ ಇರುತ್ತಾರೆ. ಈ ಗಿಡಗಳ ಜೊತೆ ಮಾತನಾಡಿದರೆ ಅವರಿಗೆ ಜನನಿ ಅಜ್ಜಿಯ ಜೊತೆ ಮಾತನಾಡಿದ ಹಾಗೆ ಅಂತೆ ಎಂದು ಸಿರಿ ಹೇಳಿದಳು. ಅಲ್ಲೇ ಕುಳಿತು ಮಾತನಾಡುತ್ತಿದ್ದರು. ಚಿಕ್ಕಮ್ಮ, ಮೊದಲು ಅಜ್ಜಿ ಇಲ್ಲೇ ಕೈತಿತ್ತು ಕೊಡುತ್ತಿದ್ದರು. ನಾವು ಚಿಕ್ಕು ಎಲ್ಲ ಇಲ್ಲೇ ಕೈತುತ್ತು ತಿಂತಾ ಇದ್ದೀವಿ. ಅಜ್ಜಿ ಕತೆ ಹೇಳ್ತಾ ಇದ್ರು. ಕೆಲವೊಮ್ಮೆ ಅಜ್ಜಿ ಚಿಕ್ಕು ಡ್ಯಾನ್ಸ್ ಕೂಡ ಮಾಡ್ತಾ ಇದ್ರು. ನಾವು ಅವರೊಟ್ಟಿಗೆ ಡ್ಯಾನ್ಸ್ ಮಾಡ್ತಾ ಹರಟೆ ಹೊಡೆದು ಒಂದೊಂದು ಸಾರಿ ಇಲ್ಲೇ ಮಲಗಿ ಬಿಡ್ತಾ ಇದ್ದು ಎಂದು ಸಿರಿ ಹೇಳಿದಳು. ಹ್ಞೂ ಚಿಕ್ಕಮ್ಮ, ಆದರೆ ಮೂರು ವರ್ಷದಿಂದ ಅಜ್ಜಿ ಹೋದ ಮೇಲೆ ಚಿಕ್ಕು ಕೂಡ ರಾತ್ರಿ ತಡವಾಗಿ ಬರುತ್ತಾರೆ. ಯಾವಾಗಲೂ ಆಫೀಸ್ ಕೆಲಸ ಅಂತ ನಾವು ಆ ಡೇಸ್ನೆಲ್ಲ ಮಿಸ್ ಮಾಡ್ಕೊಳ್ತೀವಿ ಎಂದಳು ಸ್ನೇಹ. ನಾನು ಬಂದಿದ್ದೀನಿ ಅಲ್ವಾ, ಇನ್ನು ಮುಂದೆ ಮತ್ತೆ ಶುರು ಮಾಡೋಣ ಎನ್ನುವಾಗಲೇ ಮಂಜುಳಾ ಮಳೆ ಬರ್ತಾ ಇದೆ, ಆಟ ಸಾಕು, ಒಳಗೆ ಬನ್ನಿ ಎಂದು ಕರೆದ ದನಿಗೆ ಮಕ್ಕಳೆಲ್ಲ ಒಳಗೆ ಹೊರಟರು. ಆರಾಧ್ಯ ಮಾತ್ರ ಜಾನಕಜ್ಜಿಯ ನೆನೆದು ಅಲ್ಲೇ ಕುಳಿತಿದ್ದಳು. ಮೂರು ವರ್ಷದ ಹಿಂದೆ ಬಂದು ಮದುವೆ ಮಾತುಕತೆ ಮುಗಿಸಿದ್ದರು. ಅದಾದ ಮೇಲೆ ಅಜ್ಜಿ ತೀರಿ ಹೋದ ಮೇಲೆ ಈ ಮದುವೆ ನಡೆಯುವುದಿಲ್ಲ ಎಂದು ತಿಳಿದುಕೊಂಡು ಸುಮ್ಮನಾಗಿದ್ದರು. ಆದರೆ ಮದುವೆಗೆ ತಿಂಗಳು ಇರುವಾಗ ತೇಜಸ್ವಿನಿ ಅವರ ಗಂಡ ಮನೆಗೆ ಹೋಗಿ ಮೊದಲೇ ಗೊತ್ತಾಗಿದ್ದ ಮದುವೆಗೆ ಮತ್ತೆ ಹೆಣ್ಣು ನೋಡುವ ಶಾಸ್ತ್ರ ಮುಗಿಸಿ ಮದುವೆಗೆ ಬೇಕಾಗಿದ್ದ ಬಟ್ಟೆ ಒಡವೆಯನ್ನು ಕೊಟ್ಟು ಬಂದರು. ಅಂದಿನ ದಿನವೂ ಕೂಡ ಆರ್ಯ ಅವರ ಮನೆಗೆ ಹೋಗಿರಲಿಲ್ಲ. ತೇಜಸ್ವಿನಿ ಅವರೇ ಮುಂದೆ ನಿಂತು ಮದುವೆಯ ಎಲ್ಲ ಜವಾಬ್ದಾರಿಗಳನ್ನು ನೋಡಿಕೊಂಡಿದ್ದರು. ತೇಜಸ್ವಿನಿ ಅವರು ಬರುವ ಮೊದಲು ಆರಾಧ್ಯ ಮನೆಯಲ್ಲಿ ಈ ಮದುವೆ ಬಗ್ಗೆ ಯಾವ ನಂಬಿಕೆಯೂ ಇರಲಿಲ್ಲ.
ಕತ್ತಲಾಗಿತ್ತು. ಆರಾಧ್ಯ ಕೂಡ ಮನೆಗೆ ಬಂದಳು. ಮನೆಯವರೆಲ್ಲ ಊಟ ಮುಗಿಸಿ ಎಂದಿನಂತೆ ತಮ್ಮ ತಮ್ಮ ರೂಮ್ ಸೇರಿಕೊಂಡರು. ಆರ್ಯ ಇನ್ನೂ ಬಂದಿರಲಿಲ್ಲ.
ಆರ್ಯನನ್ನು ಕಾಯುತ್ತಾ ಟೇಬಲ್ ಮೇಲೆ ಕುಳಿತಿದ್ದಳು ಆರಾಧ್ಯ. ಮೇಡಮ್, ನಿಮಗೆ ಊಟ ಬಡಿಸ್ಲಾ? ಪ್ರಿಯಾ ಕೇಳಿದಳು. ಇಲ್ಲ ಪ್ರಿಯಾ, ಬೇಡ, ಮಿಸ್ಟರ್ ಆರ್ಯ ಬರಲಿ, ನಾನು ಅವರಿಗೆ ಬಡಿಸಿ ನಾನು ಊಟ ಮಾಡುತ್ತೇನೆ ಎಂದಳು ಆರಾಧ್ಯ. ಮೇಡಮ್, ಅದು ಸರ್ ಬರೋದು ತುಂಬ ಲೇಟ್ ಆಗುತ್ತೆ. ಕೆಲವೊಮ್ಮೆ ಅವರು ಅಲ್ಲೇ ಊಟ ಮುಗಿಸಿ ಬಂದಿರುತ್ತಾರೆ, ಮನೆಯಲ್ಲಿ ಊಟ ಮಾಡೋದಿಲ್ಲ. ಜಾನಕಮ್ಮ ಅವರು ಇದ್ದಾಗ ಎಷ್ಟೇ ತಡವಾದರೂ ಮನೆಗೆ ಬಂದು ಊಟ ಮಾಡ್ತಾಯಿದ್ರು. ಅವರು ಹೋದ್ಮೇಲೆ ರಾತ್ರಿ ಮನೆಯಲ್ಲಿ ಊಟ ಮಾಡೋದು ಕಡಿಮೆ. ನೀವು ಊಟ ಮಾಡಿ ಮಲಗಿ, ಸರ್ ಬಂದರೆ ನಾನು ಬಡಿಸುತ್ತೇನೆ ಪ್ರಿಯಾ ಹೇಳಿದಳು. ಸರಿ ಪ್ರಿಯಾ, ನೀನು ಹೋಗಿ ಮಲಗು, ನಾನು ಊಟ ಮಾಡಿ ಮಲಗುತ್ತೇನೆ ಎಂದು ಪ್ರಿಯಾಳನ್ನು ಕಳುಹಿಸಿ ಊಟ ಮಾಡಲು ಮನಸ್ಸಾಗದೆ ಅಲ್ಲೇ ಕಾಯುತ್ತಾ ಕುಳಿತಳು. ತುಂಬ ತಡವಾಗಿತ್ತು. ಆರ್ಯ ಬಂದಿರಲಿಲ್ಲ. ಕಾದು ಕಾದು ಸುಸ್ತಾಗಿ ಟೇಬಲ್ ಮೇಲೆ ಮಲಗಿಬಿಟ್ಟಿದ್ದಳು. ಆರ್ಯ ಮನೆಗೆ ಬಂದಾಗ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಜಗ್ಗು ಆರ್ಯನನ್ನು ಬಿಟ್ಟು ಮನೆಗೆ ಹೊರಟ. ಒಳಗೆ ಬಂದವನಿಗೆ ಯಾರೋ ಟೇಬಲ್ ಮೇಲೆ ಕುಳಿತಿರುವುದು ಕಾಣಿಸಿತು. ಅಜ್ಜಿ ಇದ್ದಾಗ ಅಜ್ಜಿ ನನಗಾಗಿ ಕಾಯುತ್ತಿದ್ದರು. ಅದೆಷ್ಟೋ ಬಾರಿ ನಾನು ತುಂಬ ತಡವಾಗಿ ಬಂದಾಗ ಟೇಬಲ್ ಮೇಲೆ ಮಲಗಿರುವವರು ಅಜ್ಜಿ. ನನಗಾಗಿ ಊಟ ಮಾಡದೆ ಕಾಯುತ್ತಿದ್ದರು. ನಾನು ತಡವಾಗಿ ಬಂದರೂ ಇಬ್ಬರು ಒಟ್ಟಿಗೆ ಕೂತು ಊಟ ಮಾಡ್ತಾ ಇದ್ವಿ. ಆದರೆ ಇವಾಗ ನಾನು ಒಬ್ಬೊಂಟಿ. ಅಜ್ಜಿ ಹೋದ ಮೇಲೆ ಮನೆಯಲ್ಲಿ ಯಾರೂ ಅವನಿಗಾಗಿ ಕಾಯ್ತಾ ಇರಲಿಲ್ಲ. ಆದರೆ ಯಾರು ಎಂದು ಅವಳ ಬಳಿ ಬಂದ. ಚಿಕ್ಕ ಮಗುವಿನ ಹಾಗೆ ನಿದ್ರೆ ಮಾಡುತ್ತಿದ್ದಳು. ಹಾಲಿನಷ್ಟೇ ಬೆಳ್ಳಗಿದ್ದ ಮುಖ, ಕತ್ತಿಯಷ್ಟೇ ಚೂಪಾಗಿದ್ದ ಮೂಗು, ಹಾರ್ಟ್ ಶೇಪ್ನ ಮೃದುವಾದ ಕೆಂಪು ತುಟಿಗಳು, ಮುಚ್ಚಿರೋ ಕಣ್ಗಳು ಅವಳ ಅಂದಾನ ಇನ್ನಷ್ಟು ಹೆಚ್ಚು ಮಾಡ್ತಾ ಇದ್ವು. ಆ ದೇವರು ಎಲ್ಲ ಸೌಂದರ್ಯನೂ ಇವಳೊಬ್ಳಿಗೆ ಕೊಟ್ಟು ಕಳಿಸಿದ್ದಾನೇನೋ ಅನ್ನಿಸೋ ಹಾಗಿತ್ತು ಆರಾಧ್ಯ ಮುದ್ದು ಮುಖ. ಅಲ್ಲಿಗೆ ಬಂದ ಆರ್ಯ ಅವಳನ್ನು ಕಣ್ರೆಪ್ಪೆ ಬಡಿಯೋದು ಮರೆತು ನೋಡುತ್ತಿದ್ದ. ಆರ್ಯ ಮೆಲ್ಲಗೆ ಕಣ್ಣುಜ್ಜುತ್ತಾ ಕಣ್ಬಿಟ್ಟವಳಿಗೆ ಹತ್ತಿರವೇ ನಿಂತಿದ್ದ ಆರ್ಯನನ್ನು ನೋಡಿ ಬೆಚ್ಚಿ ಮೇಲೆದ್ದಳು. ಮಿಸ್ಟರ್ ಆರ್ಯ, ಊಟ ಎಂದಾಗ ಅವಳಿಗೆ ಬೆನ್ನು ತಿರುಗಿಸಿ ನಿಂತು, ನೋಡಿ, ನೀವು ಈ ಮನೆಗೆ ಸೊಸೆ ಅಷ್ಟೇ, ಈ ಆರ್ಯ ಹೆಂಡತಿ ಆಗೋದಿಕ್ಕೆ ಸಾಧ್ಯ ಇಲ್ಲ. ಅಜ್ಜಿಗೆ ಮಾತು ಕೊಟ್ಟಿದ್ದೆ, ಆ ಒಂದೇ ಕಾರಣಕ್ಕೆ ನಿಮ್ಮ ಕೊರಳಿಗೆ ತಾಳಿ ಕಟ್ಟಿದ್ದು. ಈ ಮನೆಯಲ್ಲಿ ನೀವು ನಿಮ್ಮ ಪಾಡಿಗೆ ನೀವಿದ್ದರೆ ನಿಮಗೂ ಒಳ್ಳೆಯದು, ನನಗೂ ಕೂಡ. ನನಗಾಗಿ ಯಾರು ಕಾಯುವ ಅವಶ್ಯಕತೆ ಇಲ್ಲ ಎಂದು ಗದರಿ ಮತ್ತೆ ಅವಳ ಮುಖವನ್ನು ನೋಡದೆ ಮೇಲೆ ಹೊರಟ. ಮೇಲೆ ಹೋಗುತ್ತಿದ್ದವನು ಒಮ್ಮೆ ಹಿಂದೆ ತಿರುಗಿ ನೋಡಿದ. ಆರಾಧ್ಯ ಊಟ ಬಡಿಸಿಕೊಳ್ಳುವುದನ್ನು ನೋಡಿ ಮನ ಕರಗಿತು. ಸೀದಾ ರೂಮ್ಗೆ ಬಂದು ಫ್ರೆಶ್ ಆಗಿ ಹಾಸಿಗೆ ಮೇಲೆ ಉರುಳಿದವನಿಗೆ ಕಣ್ಮುಂದೆ ಆರಾಧ್ಯನೇ ಬರುತ್ತಿದ್ದಳು. ನನ್ನಿಂದ ಒಂದು ಹುಡುಗಿಯ ಜೀವನ ಹಾಳಾಗುತ್ತಿದೆ. ನನ್ನ ಜೀವನದಲ್ಲಿ ಇನ್ಯಾವ ಹುಡುಗಿಗೂ ಪ್ರವೇಶವಿಲ್ಲ. ಆದರೆ ಈ ಹುಡುಗಿ ನನ್ನೇ ನಂಬಿ ಬಂದಿದ್ದಾಳೆ ಎಂದು ಮರುಗುತ್ತಿದ್ದವನು, ಇಲ್ಲ ಇಲ್ಲ, ಇವಳು ನನ್ನ ಆಸ್ತಿ ದುಡ್ಡು ನೋಡಿ ಬಂದಿರೋಳು. ಅಜ್ಜಿ ಯಾಕೆ ಹೀಗೆ ಮಾಡಿದರು? ನಾನು ಮಾತು ಕೊಟ್ಟಿದ್ದೆ ನೀವು ಸುಮ್ಮನಾಗಲಿ ಅಂತ. ಆದರೆ ನೀವು ಅವತ್ತೇ ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡಿ ಎಲ್ಲ ಲಕ್ಕಿಗೆ ಹೇಳಿ ಹೋಗಿದ್ದೀರಾ. ಎಲ್ಲ ಈ ಹುಡುಗಿಯಿಂದಾನೆ. I hate girls.
ಲಕ್ಕಿ ಯಾರು? ಶ್ರೀಲಕ್ಷ್ಮಿ, ಜಾನಕಮ್ಮ ಅವರ ತಂಗಿ. ಆರ್ಯ ಹಾಗೂ ಮಕ್ಕಳು ಲಕ್ಕಿ ಲಕ್ಕಿ ಎಂದು ಕರೆಯುತ್ತಿದ್ದರು. ಜಾನಕಮ್ಮ ಅವರು ಮೊದಲೇ ಎಲ್ಲ ತಿಳಿದಿದ್ದರಿಂದ ಅವರ ತಂಗಿ ಶ್ರೀಲಕ್ಷ್ಮಿ ಅವರಿಗೆ ವಿಷಯ ತಿಳಿಸಿ ಒಂದು ಲೆಟರ್ ಕೂಡ ಕೊಟ್ಟು ಹೋಗಿದ್ದರು. ಆರ್ಯ, ಈ ಲೆಟರ್ ನೀನು ಓದುವಾಗ ನಾನು ಬದುಕಿರುತ್ತೇನೋ ಇಲ್ಲವೋ ಗೊತ್ತಿಲ್ಲ. ಆದರೆ ನೀನು ಮಾತು ಕೊಟ್ಟ ಹಾಗೆ ಮುಂದಿನ ತಿಂಗಳೇ ನಿನ್ನ ಮದುವೆ. ಅದು ನಾನು ನೋಡಿರುವ ಹುಡುಗಿಯ ಜೊತೆ. ಅವಳ ಜೊತೆಗೆ ಮದುವೆಯಾದ ಒಂದು ವರ್ಷವಾದ ನಂತರ ನಿನಗೆ ಈ ಆಸ್ತಿ ಸಿಗುತ್ತೆ, ಇಲ್ಲವಾದರೆ ಆಸ್ತಿ ಪೂರ ಅನಾಥಾಶ್ರಮಕ್ಕೆ ಹೋಗುತ್ತೆ ಎಂದು ವಿಲ್ ಕೂಡ ಮಾಡಿಸಿದ್ದೀನಿ ಎಂದು ಆ ಲೆಟರ್ನಲ್ಲಿ ಇತ್ತು. ಅವನ ಗೆಳೆಯ ಲಾಯರ್ ಸಿದ್ಧಾರ್ಥ್ ಕೂಡ will check ಮಾಡಿ, ಹ್ಞೂ ಆರ್ಯ, ಅಜ್ಜಿ ಈ ಪೂರ ಆಸ್ತಿನ ಆ ಹುಡುಗಿ ಜೊತೆ ಮದುವೆ ಆದರೆ ಮಾತ್ರ ನಿನಗೆ ಸಿಗಬೇಕು. ಬರೀ ಮದುವೆ ಅಲ್ಲ ಕಣೋ, ಮದುವೆ ಆಗಿ ಒಂದು ವರ್ಷ ತುಂಬಿದ ನಂತರ ಅಷ್ಟೇ ಆಸ್ತಿ ನಿನ್ನ ಹೆಸರಿಗೆ ಆಗುತ್ತೆ. ಮಧ್ಯೆ ಏನಾದರೂ ಮದುವೆ ಮುರಿದರೆ ಆಗಲೂ ಆಸ್ತಿ ಅನಾಥಾಶ್ರಮದ ಪಾಲಾಗುತ್ತೆ. ಆರ್ಯ, ನಿನಗೆ ಬೇರೆ ದಾರಿ ಇಲ್ಲ, ಆ ಹುಡುಗಿಯನ್ನು ನೀನು ಮದುವೆ ಆಗಲೇಬೇಕು ಸಿದ್ಧಾರ್ಥ್ ಹೇಳಿದ. ನೋ ಸಿದ್ದು, ಅದು ಈ ಜನ್ಮಕ್ಕೆ ಸಾಧ್ಯ ಇಲ್ಲ, ಆಸ್ತಿ ಅನಾಥಾಶ್ರಮ ಸೇರಿದರೂ ಸರಿ ಎಂದ ಆರ್ಯ ಮಾತಿಗೆ ಮನೆಯವರೆಲ್ಲ ಎದುರು ನಿಂತಿದ್ದರು. ಆರ್ಯ, ಆಸ್ತಿ ವಿಚಾರ ಬಿಡು, ಅಜ್ಜಿಗೆ ನೀನು ಮಾತು ಕೊಟ್ಟಿರುವೆ, ಮರಿಬೇಡ, ನೀನು ಈ ಮದುವೆ ಆಗಲೇಬೇಕು ತೇಜಸ್ವಿನಿ ಹೇಳಿ ಆರ್ಯನನ್ನು ಮದುವೆಗೆ ಒಪ್ಪಿಸಿ ಅವರೇ ಮುಂದೆ ನಿಂತು ಈ ಮದುವೆ ಮಾಡುತ್ತಾರೆ.